ಮತ್ತೆ ಆಫ್ ಆಯ್ತು ಕ್ಯಾಮ್ರಾ.
ಕಂಟಿನ್ಯೂ.
ಯಾ, ಕ್ಯಾಮ್ರಾ ಆಫ್.
ಏ, ಬೇಡ ಬ್ರೋ.
ಕ್ಯಾಮ್ರಾ ಆಫ್ ಆಯ್ತು ನೋಡ ಇಲ್ಲಿ.
ಬೇಡ ಬ್ರೋ, ಸಾಕು ಸಾಕು.
ಯಾ. ವಿಡಿಯೋ ನೋಡುತ್ತಿರುವ ಸ್ನೇಹಿತರಿಗೆ ನಮಸ್ಕಾರ. ನಾನು ನಿಮ್ಮ ಲೋಹಿತ್, ಮತ್ತೊಮ್ಮೆ ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಫ್ರೆಂಡ್ ಅವ್ರ ಊರಲ್ಲಿ ಜಾತ್ರೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನ್ನ ಪಿಕಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಪಾಪ ನಮ್ಮ ಓನ್ಕ 1 ಅವರ್ 12 ಗಂಟೆ ಕೇಳಿ 1 ಗಂಟೆಗೆ ಹೋಗ್ತಾ ಇದೀನಿ ಅವ್ನು ಪಿಕಪ್ ಮಾಡ್ಕೊಳಕ. ಬಂದ್ವಿ ಇವಾಗ ಅವ್ರ ಮನೆ ಹತ್ರ. ಪಾಪ ಕಾಯ್ಕೊಂಡವನೇ ಆಚೆ ನೋಡ್ರಿ. ಇವನೇ ನನ್ನ ಫ್ರೆಂಡು.
Let's go.
ಅಪರೂಪದ ಮುಳ್ಳಂದಿ ಹೊಸ ಅಲ್ಲೋಣ. ಏಯ್ ತೆಯ್ಯ, ಅವಾಗೇನೆ ಬಂತು ನಿನ್ ಫೇಸು. ಏನ್ ದೊಡ್ಡ
ಬಿಡು ಬ್ರೋ, ಹುಡುಗಿರೆಲ್ಲ ಫಿದಾಗ್ ಹೋಗ್ತಾರೆ, ಬೇಡ.
ಏನು ನಿನ್ ಮಕಕ್ಕ
ಯಾ ಯಾ.
ಹುಡುಗಿರ್ ಫಿದಾ ಆಗೋದು.
ಯಾ ಬ್ರೋ.
ಇನ್ನೇನಿಲ್ಲೇನಾ?
ಹ್ಮ್?
ಇನ್ಯಾರು ಫಿದಾ ಆಗಲ್ಲೇನಾ? 12 ಗಂಟೆ
ನಕ್ಕನ್ ಕ್ಯಾಮ್ರಾ ಇತ್ತು ಬ್ರೋ.
12 ಗಂಟೆ ಕೇಳು, 1 ಗಂಟೆಗೆ ಬಂದಿದ್ದೀನಿ ಅಂದ್ಬಿಟ್ಟು.
2 ಅವರ್ ಬ್ಲಾಕ್ ಆಗ್ಬಿಟ್ಟು ಬಿಸಿಲಲ್ಲಿ ನಿಂತಿದ್ದೆ ಬ್ರೋ, ಅದಕ್ಕೆ ಇನ್ನೂ ಬೆಳ್ಳಗಾಗ್ಬಿಟ್ಟೆ.
2 ಅವರ್ ನಿಂತ್ಕೊಂಡ? ಏ, ನಾನು ಹೇಳಿದ್ದೆ 1 ಗಂಟೆಗೆ ಮಾಮ್, ಅಚ್ಚಿ 12 ಗಂಟೆಗೆ ಮಾಮ್.
ಹಾ, 12.
12 ಗಂಟೆಗೆ ಹೇಳ್ದೆ, 1 ಗಂಟೆಗೆ ಬಂದಿದ್ದೀನಿ, 1 ಅವರ್ ಲೇಟ್ ಆಗೈತೆ. ಏನ್ ಇವಾಗ?
ನಾನು 11:30ಗೆ ರೆಡಿಯಾಗಿ ನಿಂತಿದ್ದೆ.
ನಾನ್ ರೆಡಿ ಆಗಿದ್ದೆ 12 ಗಂಟೆಗೆ. ಕೆಲ್ಸ ಐತ್, ಕೆಲ್ಸ ಮುಗಿಸ್ಕೊಂಡ್ ಬರಕ್ ಲೇಟ್ ಆಗೋದಿತ್ತಣ್ಣ.
ಬಿಡಪ್ಪ, ದೊಡ್ಡ ಮಂದಿ ಕೆಲ್ಸ ಎಲ್ಲ ಇರುತ್ತೆ.
ಇವಾಗ ಮದನವ್ರ ಊರಿಗೆ ಹೋಗ್ತಾ ಇದೀವಿ, ಜಾತ್ರೆ ಮುಗಿಸ್ಕೊಂಡು ಬರೋಣ ಅಂತ. ಇವತ್ತು ಅಲ್ಲೋಗಿ ಜಾತ್ರೆ. ಮತ್ತೆ ಆಫ್ ಆಯ್ತು ಕ್ಯಾಮ್ರಾ.
ಕಂಟಿನ್ಯೂ.
ಯಾ, ಕ್ಯಾಮ್ರಾ ಆಫ್.
ಏ, ಬೇಡ ಬ್ರೋ.
ಕ್ಯಾಮ್ರಾ ಆಫ್ ಆಯ್ತು ನೋಡ ಇಲ್ಲಿ.
ಬೇಡ ಬ್ರೋ, ಸಾಕು ಸಾಕು.
ಯಾ ಯಾ.
ಮದನ್ ರೌಡಿ ಅಂತೆ.
ಏ, ತುಂಬಾ ದೊಡ್ಡ ರೌಡಿ, ನಿಂಗ್ ಗೊತ್ತಿಲ್ಲ ಅಷ್ಟೇ. ಎಂತ ರೌಡಿ ಅಂದ್ರೆ ಅವನು.
ಓಕೆ.
ಚಿಕ್ಕ ಮಕ್ಳು ನೋಡಿದ್ರ ಅವನ್ನ ಎದ್ರಕೊಂಡು ಓಡೋಗ್ತಾರೆ.
ಓಕೆ, ಮದನ್ ನೋಡೋಣ ಇನ್ ಸ್ವಲ್ಪ ಹೊತ್ತಲ್ಲಿ.
ಹಾ, ಯಾಕಂದ್ರೆ ಕಲ್ಲ ಹೊಡೆದ್ರು ಹೊಡೆದ್ಬಿಡ್ತಾರೆ. ಅಷ್ಟು ದೊಡ್ಡ ರೌಡಿ ಮದನ್. ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಏಯ್, ಸುಮ್ನೆ ನಿನ್ ಗೊತ್ತಾಗಲ್ಲ ನಿಂಕ.
3 ತಿಂಗಳ ಆದ್ಮೇಲೆ ಮದನ್ ನೋಡಕ್ ಹೋಗ್ತಾ ಇದೀವಿ. Let's go. Even daily ನೋಡ್ತಾ ಇರ್ತಾನೆ, ನಾನ್ 3 ತಿಂಗಳಾದ್ಮೇಲೆ.
ನಾವ್ ಕಾಲೇಜಾಗ ನೋಡ್ತಾ ಇರ್ತೀವಲ್ಲ. ಇವ್ರು ಮಹಾನ್ ಭಾವರು, ನಮ್ ಕಾಲೇಜ್ ಅಲ್ಲ ಇವರು. ನಮ್ ಕಾಲೇಜ್ ಆಗಿದ್ದಿದ್ರೆ ಯಾವಾಗ ನಮ್ ಜೊತೆಗೆ ಹಾಕೊಂತಿರ್ಬೋದಾಯ್ತು.
I some standard in life bro.
Standard.
ಓಕೆ, ಮಾತಾಡೋರು ಮಾತಾಡ್ತಾ ಇರ್ತಾರೆ.
ಏನ್ ಮಾತಾಡೋರು ಮಾತಾಡ್ತಾ ಇರ್ತಾರೆ.
No foul languages, have some decency, bro.
Decency. Madan ಅವರ ಮನೆ ಹತ್ರ.
Yeah, let's go. Yeah, ಈ ಫೌಲ್ ಎಲ್ಲ cut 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 cut.
Yeah, cut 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 cut, ಎಲ್ಲ ಕಟ್ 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 ಮಾಡಕ್ ಬಿಡಿ, ಎಲ್ಲ ಕಟ್ ಮಾಡಕ್.
ವ್ಲಾಗೇ ಕಟ್ಟು.
ಹಾ.
ಯಾ, ನಾವು ರೀಚ್ ಆಗಕ್ಕಾಯ್ತು.
Where is Madan?
Madan, where is Nellore Don Madan?
Madan ಎಲ್ಲಿದ್ಯಪ್ಪ?
ನಾವು ಮದನ್ ಅವ್ರ ಮನೆ. ಹಳೆ ಮನೆ.
ಇದು ಮದನ್ ಅವ್ರ ಅಂಗಡಿ.
ಯಾ, ಅಂಗಡಿ.
ಇಲ್ಲ ಮದನ್ ಅಂಕಲ್, ಮದನ್ ಇಲ್ಲಿ. ಎಲ್ಲಿ ಮದನ್?
ಅಲ್ಲಿ ಸೈಡ್ ಹಾಕು.
ಇಲ್ಲಿ.
ಯಾಕೆ ಅಲ್ಲಿ ದೇವಸ್ಥಾನ ತಪ್ಪ ಇಲ್ಲ, ಅಲ್ಲಿ ಗೊತ್ತೀರಾ?
ಹಾ, ಮದನ್ ಇಲ್ಲ ಅವನೇ.
ಆ ಫೋನ್ ಮಾಡಿ ಹೋಗ, ಆ ರೋಡಾಗ ಅವನೇ ಅಲ್ಲಿ. ದೇವ್ರ ಲಿಕ್ಕೆ ನೋಡ, ಅಲ್ಲಿ ಮರಿ ಹೊಡಿತಾರ, ಅಲ್ಲಿ ಹೋಗಿ.
ಸರಿ.
ಓಕೆ.
ಮದನ್ ಇಲ್ಲ ಮರಿ ಹೊಡಿಯಕ್ ಹೋಗ್ತಾನೆ.
ಇವಾಗ ಮರಿ ಹೊಡೆಯೋ ಜಾಗ.
ಮದನ್ ಹೋಗ್ತಾ ಇದ್ದಂಗೆ ಮರಿ ಹೊಡ್ಕೊಂಡೋಗಿರ್ತಾನೆ.
Let's go, guys.
ಹಾ, ಮದನ್ ಹಿಡ್ಕೊಂಡವ್ ನೋಡು.
Madan tin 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 dish. See bro.
ಏ ಕಳ್ಳ ಕಳ್ಳ ಮದನ್.
ಅತ್ತ.
ಮದನ ಮನೆ ಹತ್ರಕ್ಕ?
ಹಾ, ಮನೆ ಮನೆ. ಇನ್ನು ಮಚ್ಚ ಬೇಗ.
ಇನ್ನೊಂದ್ ಮಚ್ಚು?
ಹಾ, ಇನ್ನೊಂದು ಇನ್ನೊಂದು.
ಇವಾಗ ಇರೋ ಮಚ್ಚ ಏನ್ ಮಾಡ್ತೀಯಾ?
ಈ ಚಿಕ್ಕದು, ಇನ್ನೊಂದು ದೊಡ್ಡ ಬೇಕು.
ದೊಡ್ಡ ಮಚ್ಚು ಯಾಕೆ? ಚಿಕ್ಕ ಮಚ್ಚ ಹೊಡಿ.
ಓ, ಏನ್ ಸಮಾಚಾರ?
ಏನಿಲ್ಲ ಮಾಮ, ಹೇಳ್ಬೇಕು.
ಹಲೋ, ನಮ್ಮ ಮಾವನ್ ಕಡಿಯಾಕ ಒಳ್ಳೆ ಇದ್
ನಿನ್ ಫೋನ್ ಒಂದು 10 ಸೆಕೆಂಡ್ ಎತ್ ಮಾಡಬೇಕು.
ಕೌದು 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 ಹಾಲ್ ಕರಿಯಕ್ ಯಾರಿಲ್ಲ ಅಂತ ಹೋಯ್ತೀಯ.
ತಂದಿದ್ದೀನಿ. ಹಾ.
ಓ, ಅಂತ ಡೈಲಾಗ್ ಬೇರೆ.
ಮಚ್ಚನು ನಿನ್ನೆ ಗೊತ್ತಾ?
ಓ.
ಓ
ವಾ.
ಬ್ರೋ, ಸ್ವಲ್ಪ ನೋಡ್ಕೊಳ್ಳಿ ಹುಡುಗನ್ನ.
ಅಂತೂ ಇಂತೂ Madan ಅವ್ರ ಮನೆ ಹತ್ರ ಬಂದ್ರೆ.
Bro, observe your bro, okay, take care of him, is playing.
ಅಬ್ಬಬ್ಬಬ್ಬಬ್ಬ, ಇದು ದೊಡ್ಡದ ಇದು?
ಇದು ದೊಡ್ಡದು ಇದು.
ಅದಕ್ಕನ ದೊಡ್ಡದಾ?
ಬಿಡು ಮಾಮ, ಎತ್ತಕ್ಕಾಗಲ್ಲ, ವೆಯ್ಟ್ ಆಗುತ್ತೆ.
ತಗೊಂಟೆ.
ಏ ಕೊಡ ಇಲ್ಲಿ.
ಕೈಗೆ ಬಿದ್ದೋಗ್ಬಿಟ್ರು.
ಕೊಡ ಇಲ್ಲಿ.
ಗಾಡಿ ಇಟ್ಕೊಂಡು ಹೋಗು.
ಗಾಡಿನ ಇವಾಗ ಅದ್ರಾಗೆ ಕಡಿತ್ಯಾ?
ಏನೋ ಒಂದ್ ಥಿಂಗ್. ಹಾ, ಏನೋ ಒಂದ್ thing.
What you say? I listen.
ಬೇರೆ ಟೆಕ್ ಮಾಡಿದ್ರೆ ಮರಿ ಇದು ಟಿಕ್ಕಿ ಆದಿದೆ.
ವಾ.
ಟಿಕ್ಕಿ ಆದ್ರೆ ಒಂದ್ ಏಟು ಹೋಗಲ್ಲ.
ವಾ, this all rules there. ಇವೆಲ್ಲ ರೂಲ್ಸ್ ನಮ್ಗೆ ಗೊತ್ತೇ ಇಲ್ಲ.
ನೀನು ಅಲ್ಲ ಕಣದು. ಅದ್ ಬಿಟ್ಟು ಇನ್ನೇನ್ ಗೊತ್ತು?
ನಡಿ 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 ನಡಿ.
Okay, triples going.
Dhanush full white ಇರೋದ ಗಾಡಿ ಹಿಂದ್ಗಡೆ ಕುತ್ಕೊಂಡ್ಬಿಟ್ಟೈತ್ಲೇ.
ಸೊಳ್ಳೆಗಳ ಜೊತೆ ಕೂತ್ರೆ ಹಂಗೇನೆ, ಆನೆಗೆ ಸ್ವಲ್ಪ ಇರುತ್ತೆ ಗೈಸ್.
ಆನೆ ಅಲ್ಲ ನೀನು, ಎಮ್ಮೆ ನೀನು. ಎಕ್ಸಾಮ್ ಅಣ್ಣ, ಲಾಸ್ಟ್ ಎಕ್ಸಾಮ್.
ಎಕ್ಸಾಮ್ ಎಕ್ಸಾಮ್ ಎಲ್ಲ ಟೆನ್ಷನ್ ತಗೊಂಬಾರ್ದು. ಎಂಜಾಯ್ ಎಂಜಾಯ್ ಅಷ್ಟೇ ಇವಾಗ.
ಇನ್ನೇನ್ ಮಾಡ್ತೀಯಾ? ಎಂಜಾಯ್ ಬೇರೆ. ಅಣ್ಣ ಬಾಣ ಇಲ್ಲೇ.
ಏನಿಲ್ಲ, ನಾಳೆ ಎಕ್ಸಾಮ್ ಹೋಗೋದು ಲಕ್ಕಲ್ಲೇ ಏನದು.
ನಾಳೆ ನಿನ್ ಎಕ್ಸಾಮ್.
ಓಲೆಲ್ಲ ಯಾಕೆ ಬಂದಿದ್ದೀರಲ್ಲ, ಮಾನ ಮರ್ಯಾದಿಲ್ಲ ನಿಮ್ಗ.
ಮನ ಮರ್ಯಾದೆ ಇಲ್ಲ ನಿಂಗ.
Eating is important, bro. ತಿನ್ಬೇಕು.
ತಿನ್ಬೇಕು.
ಮಗ, ನಾಳೆ ಸತ್ತೋಗ್ಬಿಡ್ತೀಯೋ.
ಅಯ್ಯೋ, ತಿನ್ಬೇಕು.
ತಿನ್ನ.
ಆ ಅಕ್ಕನ್ ಯಾವ್ದೇ ಅಂತ ಇರಲ್ಲ.
ಏ ಲಾಕ್ ಮನು.
ಮೀನು ಇವಾಗ ಅವ್ನು ಹೊಡಿತಾನ? ಆಯ್ತು ನೋಡೋಣ.
ಲೈ, ನೀನ್ ಬತ್ತೀಯಾ ಎಲ್ಲ
ಕರೆಕ್ಟ್ ನಿನ್ ಮರಿ ಹೊಡಿಯೋ ಟೈಮ್ ವಿಡಿಯೋ ಆಫ್ ಆಗೋಯ್ತು ಮದನ.
ಹೋಗ್ಲಿ, ಪರವಾಗಿಲ್ಲ. ವಿಡಿಯೋ ಮಾಡು ಅಂತ ಯಾರು ಹೇಳಿದ್ರು?
ಆದ್ರೆ ಸಿಗುತ್ತಾ? ಆದ್ರೆ ಸಿಗುತ್ತಾ ವಿಡಿಯೋ ಎಲ್ಲಿಂದ ಇಸ್ಕೊಳ್ತೀವಿ.
ಇವ್ರು ಲಾಗ್ ಮಾಡ್ತಾ ಇದೀಯಾ? Hi friends.
Hello.
ನಡಿ ಹೋಗೋಣ.
ಯಾಕೆ ಹೇಳು, ಯಾಕೆ ಹೇಳು, ನಮ್ಮಂತ ಬಡವ್ರ ಮಕ್ಕಳ ಮೇಲೆ ನಿಮ್ಮ ಈ ದೌರ್ಜನ್ಯ, ಏನದು ಏನಂತಾರ ಅದನ್ನ?
ಗೊತ್ತಿಲ್ಲ, ದಬ್ಬಾಳಿಕೆ.
ಹಾ, ದಬ್ಬಾಳಿಕೆ ಯಾಕೆ ಹೇಳು?
ಅದಕ್ಕೆ ಒಂದ್ ಸೆಟ್ ಮಾಡಲ್ಲ.
ಏನೋ ನೋಡಿ.
ಏ, ಕಾಪಿ ರೈಟ್ ಆಗ್ಬೇಕು ನಿನ್ ಒಂದೊಂದು ವಿಡಿಯೋ ಕಾಪಿ ರೈಟ್ ಆಗ್ಬೇಕು ಅಂತ ಕೆಲ್ಸ ಕೊಡ್ತೀನಿ
ಹೌದು, ಏನಿದು
ಹೇಳ.
ನಡಿ.
ನೋಡಿ, ಈರುಳ್ಳಿ.
ಜೂಮ್ ಹಾಕಲೇ.
ಈರುಳ್ಳಿ.
ಈರುಳ್ಳಿ. ಲೇ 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 ಲೇ.
ಇದೇ ತರ ಗಿಡ ಬರಲ್ದೆ.
ಏನಾದ್ರು ಕೊತ್ತಂಬರಿ ಸೊಪ್ಪು ಅದು.
ಹಾ?
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ.
ಹ್ಮ್.
This is called ಕೊತ್ತಂಬರಿ. ಅದನ್ನ ನೋಡ್ಬಿಟ್ಟು ಜೀರಿಗೆ ಅಂತೀರಲ್ಲಿ. ಕೊತ್ತಂಬರಿಗೂ ಜೀರಿಗೆಗೂ ವ್ಯತ್ಯಾಸ ಗೊತ್ತಿಲ್ಲ ಏನೋ.
ಅಲ್ಲ, ನನ್ನ ಮಕ್ಕಳ ನಾನು ಎಕ್ಸಾಮ್ ಆಯ್ತು ಓದೋಣ ಅಂದಿರಾ, ಅಲ್ಲಿ ಯಾಕೆ ಬಂದಿದ್ದೀರಾ ಇಲ್ಲ?
ವರ್ಕೌಟ್ ಇಲ್ಲ, ಡಯಟ್ ಇಲ್ಲ, ಆದ್ರೂ ಬಾಡಿ ಬರ್ಬೇಕು. ಕರ್ದೋನ್ ಯಾವನು? ನಾಳೆ ಎಕ್ಸಾಮ್ ಐತೆ ಅಂತ ಗೊತ್ತಿದ್ರು ಕರ್ದೋನ್ ಯಾವನು?
ಕಾರ್ತಿಕ್ ಸೊನ್ನೆ ಬರೋದು ನೀನು.
ಈ ತರ ಹಾ, ಊರ್ ಸುತ್ತಾಗ ಬಂದಿದೀವಿ ನಾವು.
ಊರ್ ಸುತ್ತಾಕ್ ಬಂದಿದ್ದೀರಿ ಫ್ರೆಂಡ್ಸ್.
ಏನ್ ಫುಲ್ 400 ನಾರುಗಳ? ಇಷ್ಟ್ ಜಾಗದಾಗ 400 ನಾರುಗಳು ಐತಿಯಾ? ನೋಡ್, ಇವ್ನ್ ನೋಡಿ, ಇವನು ಇವ್ನ್ ಕೂತಿರೋದ್ ನೋಡಿ, ಇವನು ರೆಸ್ಪೆಕ್ಟ್ ಮನೆಗ ಅಲ್ಲ ಮದನ.
ಏ, ನಾವೆಲ್ಲ ಹಂಗೇನಾ? ನಾವು ರೆಸ್ಪೆಕ್ಟ್ ಇಲ್ಲ, ನಾವು ರೆಸ್ಪೆಕ್ಟ್ ಇದೆ ಜಾಗ ಚಪ್ಪಲಿ ಸಹ ಬಿಡಲ್ಲ.
ಏನೋ ಏನೇನೇನೇನ
ನಾವು ರೆಸ್ಪೆಕ್ಟ್ ಇದೆ ಜಾಗ ಚಪ್ಪಲಿ ಸಹ ಬಿಡಲ್ಲ.
ಮಾಡಲೆ.
ನಿನ್ ಕಷ್ಟ ನೋಡಕ್ ಆತ ಇಲ್ಲ ಮದನ ನನ್ ಕೈಯಾಗ.
ಕಣ್ಮುಚ್ಕರ ನೋಡಕ ಅವಳ ಕಣ್ಮುಚ್ಕ ಆರಾಮಾಗ.
ನೋಡ.
ಅಣ್ಣ ನಮಸ್ಕಾರ. ನಮಸ್ಕಾರ. ಏ, ಬರೋಡಿಲ್ಲ ಅಂತೆ.
ಬಂಡ್ರು ಲೇ, ಮನೇಲಿ
ಹಾ, ಬಂದ್ರಿ ಬರ್ರು.
ಏ ಬಬ್ರು.
ಕೂತ್ಕೊಂಡು ಏನ್ ಮಾಡ್ತೀವಿ? ಬಂಡ್ರ ಲೇ, ಲೇ ಬಂಡ್ರ.
ಚೆನ್ನಾಗ್ ಬಾಡ್ ತಿಂದಿದ್ದಾಯ್ತು. ಇವಾಗ ಮದನಕ್ ಬಾಯಿ ಹೇಳಿ ನಮ್ ಮನೆಗ್ ಹೋಗೋ ಸಮಯ. ಸೊ ಮದನ ಬರೋಣ,
ಹ್ಞೂ ಸರಿ.
ಬಾಯ್ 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 ಚಿಕ್ಕಿ, ಬಾಯ್ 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 ಹೇಳ, ಬಾಯ್ ಹೇಳ, ಬಾಯ್.
ಬಾಯ್. ಬಾಯ್. ಬಾಯ್ ಮಾಡು. ಬಾಯ್ ಮಾಡು. ಬಾಯ್ ಮಾಡು. ಬಾಯ್ ಮಾಡು. ಅಬ್ಬಿ ಕೊಡು.
ಹ್ಮ್,
ಇನ್ನೊಂದ್ ಕೊಡು.
ಇನ್ನೊಂದು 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 ಬಾ. ಬರೋಣ, ಬಾಯ್ ಬಾಯ್. ಬಾ ಆಂಟಿ ಕೇಳ್ಬಿಟ್ಟು ಅವ್ನ್ಗು.
ಹ್ಮ್.
ಬರೋಣ, bye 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 bye.
Oh, bye bye.
Hello.
Bye. ಎಲ್ಲ ಆಂಟಿ.
ಆಂಟಿ ಅದ್ಲೈತೆ ಆಚೆ. ಹಲೋ.
ಆಂಟಿ ಆಚೆವ್ರಿ, ಆಚೆವ್ರಿ. ಆಂಟಿ ಕಾ ಬಾಯ್ ಹೇಳ್ಬಿಟ್ಟು ಇನ್ನ ನಾವು ಮನೆ ಕರೈ.
Right right.
Right right.
Right right, bye Nandu.
Bye bye.
Bye bye. ನಾನ್ ಚುಕ್ಕಿ ಮನೆ ಕರ್ಕೊಂಡಿದ್ದೀನಿ.
Okay, bye bye.
ಬಾ.
ಬಾಯ್.
ನಮ್ಮ ಮನೆಗೆ ಬಾ. ಆಯ್ತು, ಒಂದು
ಅದಕ್ಕೆ ನಿನ್ ಮಗ ನೋಡೋದು ಇದಾಗಲ್ಲ.
ಒಂದು ಇನ್ನೊಂದು ಉಮ್ಮ ಕೊಟ್ಬಿಡು.
ಉಪ್ಪ ಕೊಟ್ಬಿಡು.
ಉಬ್ಬ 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 ಉಬ್ಬ.
ಬಾರ ಬಂದಲ್ಲೇ.
Smile kiss, smile.
ಖಾರ ಬಂತು ಬಾ.
ಉಬ್ಬ.
ಅಮ್ಮ ಕೈ ಕೊಡಪ್ಪ.
ಇಲ್ಲ ಆಂಟಿ.
ಅಲ್ಲಿ VIP ಹೋಗುವ. VIP ಹೋಗಿ ನಂಗೆ ಫೋನ್ ಹಾಕು.
ಹ್ಞೂ ಸರ್. ಆಂಟಿ ಅಲ್ಲ.
ಆಮೇಲೆ ಹಿಂಗೆ ಚಲೋ.
ಚಲೋ. ಗಾಡಿ ಹತ್ರ ಬಂದ್ರಿ. ಏನಾ ಏನಾ ಹೋಲ್ ಏನ್ ಮಾಡಕ್ ಆಗಲ್ಲ. ನಿಮ್ಮಷ್ಟು ಪ್ರೋ ಡ್ರೈವರ್ಗಳೆಲ್ಲ ನಾವು.
ತೆಗಿಯೋದ್ಲೇ ಅವ್ನ್ ಪಾಪ ಅವ್ನ್ ಹತ್ಲೆ.
ತೆಗ್ದಿದ್ದೀನಾ?
ಬೈ. ಏ, ಸೀಟ್ ಬೆಲ್ಟ್ ಹಾಕೊಂಡು ಹೋಗಪ್ಪ ನೀನ್ ಫಸ್ಟ್ ಹೆಂಗ್ಸು.
ಕೆರ್ದಾಗೆ ಹೊಡಿತೀನಿ. Bye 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 bye.
ಹಬ್ಬ ಮಾಡು, ಹಬ್ಬ ಮಾಡು.
ಓ.
Bye Gautama.
Bye.
Let's go.
Gear ಹಾಕಲ್ಲ.
ಆಯ್ತು.
Let's go VIP. Let's go, let's go. Finally VIP ಹೋದ್ರಿ.
ಬರ್ಬೇಕಾದ್ರೆ ಬಿಟ್ಟಿಲ್ಲ ಅವಾಗ, ಇವಾಗ ಮಾತ್ರ ಬಿಟ್ರು.
It's okay bro, let's go VIP, let's go.
ಮದನಕ್ ಬಾಯ್ ಹೇಳಿ ನಾವು ನಮ್ಮ ಮನೆಗೆ ಹೊರಟ್ರಿ. ಸೊ ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. See in next video. Until then, bye.